ಲೋಕಂತ್ರಿ, ನಾನೇನೋ ನಿನಗೆ ಅನ್ಯಾಯ ಮಾಡಿದ್ದೆ. ನನ್ನ ಗಂಡನಿಗಾಗಿ ಮುಡುಪಾಗಿಟ್ಟ ಈ ನನ್ನ ಶೀಲವನ್ನ ಹಾಳು ಮಾಡಿದೆಯಲ್ಲೋ ನೀಚ. ಗಂಡನಿಗೆ ಗರತಿಯಾಗಿ ಬಾಳಬೇಕೆಂಬ ನನ್ನ ಆಸೆನ ನುಚ್ಚು ನೂರಾಗಿ ಮಾಡಿಬಿಟ್ಟಿಯಲ್ಲೋ ಪಾಪಿ. ನನ್ನ ಗಂಡನ ರಕ್ತಕ್ಕೆ ಹುಟ್ಟಬೇಕಾದ ನನ್ನ ಮಗುವಿಗೆ ನಿನ್ನ ಕೆಟ್ಟ ರಕ್ತ ಸೇರಿತಲ್ಲವೇ? ಇಲ್ಲ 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 ಇಲ್ಲ, ನನಗೆ ಮಗು ಬೇಡವೇ ಬೇಡ.
ಲೇ ಪವಿತ್ರ, ಈ ಪಿಂಡವನ್ನು ತಕ್ಷಣ ನೀನೇನು ಪವಿತ್ರಳಲ್ಲ, ಅಪವಿತ್ರಳಾಗಲಿಲ್ಲವೇ? ಇನ್ನಾದರೂ ನನ್ನ ಸೂಳೆಯಾಗಿ ಸುಖವಾಗಿ ಇದ್ದ ಬಿಡು. ಎಂದಿನಿಂದ ನೀನೇ ನನ್ನ ಮೋಹಿನಿ. ನಾಳೆನೇ ನಾನು ಈ ರಾಜ್ಯದ ಮುಖ್ಯಮಂತ್ರಿ ಆಗುತ್ತೇನೆ. ಲೇ ಪವಿತ್ರ, ಈ ವಿಷಯ ನನ್ನ ನಿನ್ನ ಇಬ್ಬರ ಮಧ್ಯದಲ್ಲಿಯೇ ಇರಲಿ.
ಅಯ್ಯೋ ನಾಯಿ, ಹಾಗಾದ್ರೆ ನಿನ್ನ ನಿನಗೆ ಜನ್ಮ ಕೊಟ್ಟ ತಾಯಿ ಕೂಡ ಒಬ್ಳು ಸೂಳೆನೇ ಆಗಿದ್ದಳು ಅನಿಸುತ್ತೆ. ಅದಕ್ಕೆ ನೂರಾರು ಜನರಿಗೆ ಸೆರಗಾಸಿ ಹಾದರಿಗೆ ಹುಟ್ಟಿದ ಹಾದರಿಗಿತ್ತಿ ಮಗ ನೀನು. ನನ್ನ ಬಾಳನ್ನೇ ಹಾಳು ಮಾಡಿದೆಯಲ್ಲೋ ಪಾಪಿ.
ಲೇ ಹಾದ್ರಗಿತ್ತಿ, ನನ್ನ ತಾಯಿಗೆ ಹಾದ್ರಗಿತ್ತಿ ಅತ್ತೀಯ? ನನ್ನಿಂದಲೇ ಈಗ ನೀನು ಹಾದ್ರಗಿತ್ತಿ ಆಗಿದೆಯಾ? ಬದುಕಿಕೊಳ್ಳಲೆಂದು ಸುಮ್ಮನೆ ಬಿಟ್ಟರೆ
ಹಲೋ ಹಲೋ.
ಏ ಅದು ನನ್ನ ತಪ್ಪು.
ಅದು ನನ್ನ ತಪ್ಪು. ಏ ಪವಿತ್ರ,
ಇಲ್ಲ ಇಲ್ಲ, ನನ್ನನ್ನೇನು ಮಾಡ. ಅಮ್ಮ, ಆ ಆ ಆ
ಯಾರ ಪಾಪಕ್ಕೆ ಬಲಿಯಾದಳು ಈ ಸತಿ?
ಅಯ್ಯೋ ದೇವ್ರೇ, ರೀ ಎಲ್ಲಿದ್ದೀರಾ? ಬೇಗ ಬನ್ರಿ
ವಿಧಿ ನೀಡಿದ ಶಾಪಕ್ಕೆ ಗುರಿಯಾದಳು ಗರತಿ.
ರೀ. ನನ್ನನ್ನು ಕಾಪಾಡ್ತಿದ್ರು ಚಿಂತೆ ಇಲ್ಲ, ಆದ್ರೆ ಆದ್ರೆ ಈ ಕಂತ್ರಿ ನಾಳೆ ಮುಖ್ಯಮಂತ್ರಿ ಆಗ್ಬಾರ್ದು. ಇವನು ಇವನು ಜೈಲಿನಲ್ಲಿ ಎಣಿಸುವ ಕಂಬಿ ಕಂತ್ರಿ ಆಗ್ಬೇಕು ರೀ. ಕಾಪಾಡಿರಿ
ನ್ಯಾಯ ನೀತಿ ಎಲ್ಲಿದೆ? ನ್ಯಾಯ ನೀತಿ.
ಹೌದು, ಇವಳ ಗಂಡ ಏನಾದರೂ ಈಗ ಬಂದರೆ ನಾನೇ ಕೊಲೆಗಾರಂತ ಪ್ರೂಫ್ ಸಿಗುತ್ತದೆ. ಈ ಚಾಕುವನ್ನು ಇಲ್ಲೇ ಬಿಟ್ಟರೆ ನಾನೇ ಕೊಲೆಗಾರಂತ ಪ್ರೂಫ್ ಸಿಗುತ್ತದೆ. ಇದನ್ನು ತಗೊಂಡು
ಪವಿತ್ರ, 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 ಏ ಏ ಪವಿತ್ರ, ಏನಾಯ್ತು ಪವಿತ್ರ ನಿನಗೆ? ಈ ನಿನ್ನ ಈ ನಿನ್ನ ಹೊಟ್ಟೆಯಿಂದ ರಕ್ತ ಬರ್ತಾ ಇದೆಯಲ್ಲ ಪವಿತ್ರ, ಏನಾಯ್ತು ನಿನಗೆ?
ರೀ.
ಯಾರು ಪವಿತ್ರ, ಯಾರು ಈ ನಿನ್ನ ಹೊಟ್ಟೆಗೆ ಚಾಕು ಹಾಕಿದವ್ರು ಯಾರು ಅಂತ ಹೇಳು ಪವಿತ್ರ.
ರೀ, ನಿಮ್ ಜೊತೆ ಬಾಳುವ ಅವಕಾಶ ನನಗೆ ಇಲ್ಲ.
ಹೇ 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 ಪವಿತ್ರ, ಪವಿತ್ರ, ಏ ನೋಡು ನೋಡು, ನೀನು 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 ನನಗೆ ಬೇಕು ಪವಿತ್ರ. ನಡಿ, ನಾವು ಆಸ್ಪತ್ರೆ ಹೋಗೋ, ನಡೆ ಪವಿತ್ರ, ನಡೆ ನಡೆ.
ಇಲ್ಲ ರೀ, ನಾನು
ನೀನು
ನಾಯಿ ಮುಟ್ಟಿದ ಮಡಕೆ ರೀ.
ಪವಿತ್
ನನ್ನನ್ನು ಕ್ಷಮಿಸಿ ಬಿಡಿ.
ಹೇ ಇಲ್ಲ ಇಲ್ಲ ಪವಿತ್ರ, ನಿನ್ನ ಆ ಮಂತ್ರ ಮಂತ್ರ ಹಾಕಿ
ನನ್ನನ್ನು ಆ ಮಂತ್ರಿ ಚಾಕು ಹಾಕಿ ಸಾಯಿಸಿಬಿಟ್ಟ.
ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವೂ ಸಿಗಲೇ ಇಲ್ಲ. ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ. ನ್ಯಾಯ ಮಂದಿರದಲ್ಲಿ ನ್ಯಾಯವೂ ಸಿಗಲೇ ಇಲ್ಲ.
ಅಯ್ಯೋ ವಿಧಿಯೇ, ನೀನ್ ಎಂತ ಕ್ರೂರಿ ಆದೆ ಈ ನನ್ನ ಬಾಳಿನಲ್ಲಿ. ಅಲ್ಲಿ ಒಂದು ಹೆಣ್ಣಿನ ಜೀವ ಉಳಿಸಲೆಂದು ಹಣ ಕೊಡಲು ಆಸ್ಪತ್ರೆಗೆ ಹೋದರೆ, ಇಲ್ಲಿ ಈ ನನ್ನ ಮನೆಯಲ್ಲಿ ನನ್ನ ಹೆಂಡತಿಯ ಜೀವವನ್ನೇ ತೆಗೆದುಕೊಂಡಿಯಲ್ಲೋ ಕ್ರೂರಿ. ನನ್ನ ನನ್ನ ಹೆಂಡತಿ ನನ್ನ ಹೆಂಡತಿ ನನ್ನ ಮಗುವಿಗೆ ತಾಯಿ ಆಗ್ತೀನಿ ಅಂತ ಆಸೆ ಇಟ್ಟಿದ್ರು. ಆದ್ರ ಆಸೆ ನೀನು ಇವತ್ತು ಸರ್ವನಾಶ ಮಾಡಿಬಿಟ್ಟಿಯಲ್ಲೋ. ನನ್ನ ಹೆಂಡತಿ ಸಾಯುವಾಗ ಹೇಳ್ತಳು, ಆ ಮಂತ್ರಿ ಅಂತ. ಮಂತ್ರಿ ಅಂದ್ರೆ ನಿನ್ನೆ ರಾಜೀನಾಮೆ ಕೊಟ್ಟಿರುವಂತಹ ಜಿ ಕೆ ಪಟೇಲ. ಪಟೇಲ, ಈಗ ನಾನು ನಿನ್ನ ಪಾಲಿಗೆ ಶಕ್ತಿಯಲ್ಲ, ಚತುರ್ದಶಮುಖ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ, ಸರ್ವತ್ರ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ, ಎಲ್ಲ ತಂಡೋಪತಂಡಗಳನ್ನು ಚಂಡಾಡಬಲ್ಲ ದಂಡು ದಾಳಿಗಳ ಮೊಂಡ ನಾಯಕನಾದ ಗಂಡದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ. ಪಟೇಲ, ನಿನ್ನಂತ ಹಂದಿನ ಮಕ್ಕಳನ್ನ ತುಂಡು ತುಂಡ ಕತ್ತರಿಸಿ ನಿನ್ನ ಮಾಂಸವನ್ನ ರಣಹದ್ದುಗಳಿಗೂ ಹಾಕುವವರೆಗೂ ಈ ಶಕ್ತಿಯ ಎದ್ದೆ ಗುಂಡಿಗೆ ಉಸಿರು ಯಾವತ್ತೂ ನಿಲ್ಲಲ್ಲ. ಪವಿತ್ರ, ಈ ಪ್ರಪಂಚದಲ್ಲಿ ನನ್ನನ್ನು ಒಬ್ಬಂಟಿಗೆ ನಾನು ಮಾಡಿ ಹೋಗಿ ಬಿಟ್ಟಿಯಲ್ಲೇ.
ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವನೇ? ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವನೇ? ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವನೇ? ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ.